ಜೀವನದಲ್ಲಿ ಒಳ್ಳೆಯ ಟೈಮ್ ಬರುವ ಮೊದಲು ಸಿಗುವ 6 ಸೂಚನೆಗಳು. ಮನುಷ್ಯನಿಗೆ ಕಷ್ಟದ ದಿನಗಳು ಬಂದ ನಂತರ ಒಳ್ಳೆಯ ಟೈಮ್ ಬರುವ ಮೊದಲು ಹಿಂದೂ ಪುರಾಣದಲ್ಲಿ ಪ್ರಕೃತಿಯ ಮುಖಾಂತರ ಹಾಗೂ ಪ್ರಾಣಿಗಳ ಮುಖಾಂತರ ಭಗವಂತನಾದ ಶ್ರೀಮಾನ್ ನಾರಾಯಣನು 6 ಸೂಚನೆಗಳನ್ನು ನೀಡುತ್ತಾನೆ ಎನ್ನಲಾಗಿದೆ. 1. ನಿಮ್ಮ ಮನೆಯಲ್ಲಿ ಗೋಮಾತೆ ಬಂದು ಪ್ರತಿದಿನ ನಿಲ್ಲುತ್ತಿದ್ದರೆ ಆ ಗೋಮಾತೆಯ ಮುಖಾಂತರ ಭಗವಂತನು ನಿಮ್ಮ ಒಳ್ಳೆಯ ದಿನಗಳ ಬಗ್ಗೆ ಸೂಚನೆಯನ್ನು ನೀಡುತ್ತಿದ್ದಾನೆ ಎಂದರ್ಥ. ಮುಕ್ಕೋಟಿ ದೇವತೆಗಳು ನೆಲೆಸಿರುವ ಗೋಮಾತೆಗೆ ಬಾಳೆಹಣ್ಣು, ಬೆಲ್ಲ, ಅಕ್ಕಿ ಹೀಗೆ ತಿನ್ನಲು ಯೋಗ್ಯವಾದಂಥದ್ದನ್ನು ನೀಡುವುದರಿಂದ ಭಗವಂತನ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗುತ್ತೀರಾ. 2. ಯಾವುದೇ ಕಾರಣವಿಲ್ಲದೆ ಇದ್ದಕ್ಕಿದ್ದ ಹಾಗೆ ಮನಸ್ಸಿಗೆ ತುಂಬ ಖುಷಿಯಾದಾಗ, ನೆಮ್ಮದಿ ಅನಿಸಿದಾಗ ಅದು ಕೂಡ ಆ ಭಗವಂತನಾದ ನಾರಾಯಣ ಹಾಗೂ ಶ್ರೀ ಲಕ್ಷ್ಮೀ ಕೃಪಾ ಕಟಾಕ್ಷ ನಿಮ್ಮ ಮೇಲೆ ಆಗಲಿದೆ ಎಂಬ ಸೂಚನೆ ಇದು. 3. ಬ್ರಾಹ್ಮಿ ಮುಹೂರ್ತದಲ್ಲಿ ಇದ್ದಕ್ಕಿದ್ದ ಹಾಗೆ ಎಚ್ಚರವಾಗುತ್ತಿದೆ ಎಂದರೆ ಅದು ಮುಂಬರುವ ದಿನಗಳ ಶುಭ ಸೂಚನೆ. ಬ್ರಾಹ್ಮಿ ಮುಹೂರ್ತದಲ್ಲಿ ದೇವರುಗಳ ಸಂಚಾರ ಇರೋದ್ರಿಂದ ನಿಮಗೆ ದೇವತೆಗಳ ಆಶೀರ್ವಾದ ಸಿಗುತ್ತಿದೆ ಎಂಬ ಶುಭ ಸೂಚನೆ ಆ ಭಗವಂತನು ನೀಡುತ್ತಿದ್ದಾನೆ. 4. ಇದ್ದಕ್ಕಿದ್ದ ಹಾಗೆ ತುಂಬಿದ ಕೊಡ ಎದುರು ಸಿಕ್ಕಾಗ ಮುಂಬರುವ ದಿನಗಳಲ್ಲಿ ಸಂಪತ್ತು ಅಂದರೆ ಧನ, ಧಾನ್ಯ, ಆರೋಗ್ಯ ಯಾವುದಾದರೂ ಒಂದು ರೂಪದಲ್ಲಿ ಲಕ್ಷ್ಮಿ ನಿಮ್ಮ ಮನೆಗೆ ಬರುತ್ತಾಳೆ ಎನ್ನುವ ಸೂಚನೆಯನ್ನು ಆ ಭಗವಂತನು ನೀಡುತ್ತಿದ್ದಾನೆ ಎಂದರ್ಥ. 5. ದೇವಸ್ಥಾನದಲ್ಲಿ ನೀವು ಪೂಜೆ ಮಾಡಿಸುವಾಗ ದೇವರ ಬಲಭಾಗದಿಂದ ಹೂ ಬಿದ್ದರೆ, ದೂರದಲ್ಲಿ ಎಲ್ಲೋ ನಿಮಗೆ ಶಂಖ ಮತ್ತು ಘಂಟೆಯ ನಾದ ಕೇಳಿದರೆ ಇದು ಕೂಡ ನಿಮ್ಮ ಮುಂದಿನ ದಿನಗಳು ಶುಭಕರವಾಗಿರುತ್ತವೆ ಎಂದರ್ಥ. 6. ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ದೂರದ ಬೆಟ್ಟವನ್ನು ಹತ್ತಿದ ಹಾಗೆ ಕನಸು ಬೀಳುವುದು, ದೇವಸ್ಥಾನ, ಆನೆ, ಗೋಮಾತೆ, ಪೊರಕೆ ಕಾಣಿಸಿಕೊಳ್ಳುವುದು ನಿಮಗೆ ಒಳ್ಳೆಯ ದಿನಗಳು ಬರಲಿವೆ ಎನ್ನುವುದರ ಸೂಚನೆಯನ್ನು ಆ ಭಗವಂತನು ಕೊಡುತ್ತಿದ್ದಾನೆ ಎಂದರ್ಥ. ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತಷ್ಟು ಮಾಹಿತಿಗಳಿಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಸಿಗೋಣ. ಧನ್ಯವಾದಗಳು.